ಜೋಗಿಪುರ ಗ್ರಾಮದಲ್ಲಿ ಸೆಪ್ಟೆಂಬರ್ ಹದಿಮೂರರಂದು ಲೋಕಾರ್ಪಣೆಗೊಂಡಿರುವ ಆಂಜನೇಯ ದೇವಾಲಯದ ಮಂಡಲ ಪೂಜೆಯ ಪ್ರಯುಕ್ತ ಇಪ್ಪತ್ತೈದನೇ ದಿವಸದ ವಿಶೇಷ ಪೂಜೆಯನ್ನು ಜೋಗಿಪುರ ಗ್ರಾಮದ ನಟೇಶಣ್ಣ ಶಂಕರಣ್ಣ ಕುಟುಂಬಸ್ಥರು ನೆರವೇರಿಸಿದರು. ದೇವರಿಗೆ ವಿಶೇಷ ಹೂವಿನ ಅಲಂಕಾರ, ಮಹಾಮಂಗಳಾರತಿ ಹಾಗೂ ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ ಗ್ರಾಮಸ್ಥರಿಗೆ ಹಾಗೂ ದೇವರ ಭಕ್ತರಿಗೆ ಅನ್ನದಾನ ಏರ್ಪಡಿಸಲಾಗಿತ್ತು. ದೇವಾಲಯಕ್ಕೆ ಆಗಮಿಸಿದ ಎಲ್ಲ ಭಕ್ತರಿಗೆ ತೀರ್ಥ ಪ್ರಸಾದ ವಿತರಣೆ ಮಾಡಲಾಯಿತು. ಈ ವೇಳೆ ಭಜನಾ ಕಾರ್ಯಕ್ರಮವನ್ನು ಸಹ ಭಜನಾ ಮಂಡಳಿ ವತಿಯಿಂದ ಏರ್ಪಡಿಸಲಾಯಿತು. ಸಹಸ್ರಾರು ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಿ ದೇವರ ದರ್ಶನ ಪಡೆದು ಪುನೀತರಾಗಿದ್ದಾರೆ.
ಶ್ರೀ ಅಂಜನಾಗರ್ಭ ಸಂಭೂತ ವೀರಾಂಜನೇಯ ಸ್ವಾಮಿಯ ದೇವಾಲಯದ ಜೀರ್ಣೋದ್ಧಾರ ಕಾರ್ಯಕ್ರಮ, ನೂತನ ದೇವಾಲಯದ ಕಲಶ ಪ್ರತಿಷ್ಠಾಪನೆ ಹಾಗೂ ಪ್ರಾಣ ಪ್ರತಿಷ್ಠಾಪನಾ ವಿಧಿಪೂರ್ವಕವನ್ನು ಊರಿನ ಎಲ್ಲ ಗ್ರಾಮಸ್ಥರು ಸೇರಿ ಬಹಳ ವೈಭೋಗೋಪೇತವಾಗಿ ನೆರವೇರಿಸ್ತಾ ಇದ್ದಾರೆ. ಇವತ್ತು ಒಂದು ಇಪ್ಪತ್ತೈದನೇ ದಿನದ ಕಾರ್ಯಕ್ರಮ ಮಂಡಲ ಪೂಜೆಯಲ್ಲಿ ನಮ್ಮ ನಟೇಶ್ ಅವರು ಹಾಗೆ ಶಂಕರ್ ಅವರು ಅವರ ಸೇವಾರ್ಥದೊಂದಿಗೆ ಬೆಳಗಿನ ಒಂದು ಬ್ರಾಹ್ಮಿ ಲಗ್ನದಲ್ಲಿ ಭಗವಂತನಿಗೆ ಅಭಿಷೇಕ ಸೇವೆ, ಹಾಗೆ ಬೆಳಗಿನ ಉಪಹಾರ, ಹಾಗೆ ಮಧ್ಯಾಹ್ನದ ಮಹಾಮಂಗಳಾರತಿ, ಮತ್ತೆ ಅನ್ನದಾನ, ಮತ್ತೆ ಸಂಜೆ ಭಜನಾ ಕಾರ್ಯಕ್ರಮ, ಹಾಗೆ ಭಗವಂತನಿಗೆ ವಿಶೇಷವಾದಂಥ ಅಲಂಕಾರ ಸೇವೆಯಲ್ಲಿ ಆರತಿಯನ್ನು ಮಾಡಿ ತೀರ್ಥ ಪ್ರಸಾದ ವಿನಿಯೋಗವನ್ನ ಏರ್ಪಡಿಸಲಾಗಿದೆ. ಹಾಗೆ ಅನ್ನದಾನವನ್ನು ಸಹಿತ ಇವತ್ತು ನೆರವೇರಿಸಲಾಗ್ತಾ ಇದೆ.
ನಾಮಸ್ಮರಣೆ ಪರಮ ಸತ್ಯ ಶುದ್ಧ ಕಾಯಕ ಮಾಡಿ ಜೀವನ ಮಾಡಬೇಕು ಅಂತಕ್ಕಂಥದ್ದೇ ನಮ್ಮ ಒಂದು ಆ, ಧರ್ಮ. ಯಾ ಇನ್ನೊಬ್ರು ದುಡ್ದಿರೋದನ್ನ ತಿಂದು ಜೀವನ ಮಾಡಬಾರ್ದು. ನಾವೇ ಸ್ವತಃ ದುಡಿದು ಜೀವನ ಮಾಡಿ ಇನ್ನೊಬ್ರಿಗೂ ಕೊಡಬೇಕು, ನಮ್ಮ ಜೀವನನೂ ಸಾಗಬೇಕು. ಇನ್ನೊಬ್ರು ಕ ಸತ್ಯ, ಶಾಂತಿ, ಅಹಿಂಸೆ, ಪರೋಪಕಾರ ಇವುಗಳು ನಮ್ಮ ಅಂತರಂಗಕ್ಕೆ ಅವೇ ನಮ್ಮ ದೊಡ್ಡ ಒಡವೆ. ಇನ್ನೊಬ್ರು ಸೇವೆ ಮಾಡೋದು, ಇನ್ನೊಬ್ಬರ ಕಷ್ಟಕ್ಕಾಗೋದು, ಸತ್ಯ ಶುದ್ಧ ಕಾಯಕ ಮಾಡಿ ಇನ್ನೊಬ್ಬರು ದಾನ ಮಾಡೋದು, ಇದು ಪರಮ ಒಂದು ಆ, ದಾರಿ ಸ- ಮತ್ತು ಸತ್ಕಾರ್ಯ. ಇವುಗಳೆಲ್ಲ ಅಡವ ಅಳವಡಿಸ್ಕೊಂಡು ಜೀವನ ಮಾಡೋದು ಬಹಳ ಉತ್ತಮ ಅಂತ ನಮ್ಮ ಒಂದು ಜೀವನದ ಗುರಿಯಾಗಿದೆ. ಆದ್ದರಿಂದ ಈ ಗ್ರಾಮದಲ್ಲಿ ಎಲ್ಲರೂ ನಮಗೆ ತುಂಬ ಸಹಕಾರ ಕೊಟ್ಟವ್ರೆ, ಭಗವಂತನ ಸೇವೆಯಲ್ಲಿ ನಿರವಾಗಿದ್ದಾರೆ. ಅವರಿಗೆಲ್ಲರಿಗೂ ನಮ್ಮ ಒಂದು ಕೃತಜ್ಞತೆಯನ್ನು ಸಲ್ಲಿಸಿ ಸಮರ್ಪಣೆ ಮಾಡ್ತಾ ಇದ್ದೀವಿ.